ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಬಂದುಬಿಟ್ಟು ಬಸವನ ಗುಡಿ ಕಡಲೆಕಾಯಿ ಪರಿಷೆ ಜಾತ್ರೆ ವಿಡಿಯೋ. ಸ್ವಲ್ಪ ಲೇಟ್ ಆಗಿದೆ ಸ್ನೇಹಿತರೆ, ನಾನು ಇದು ವಿಡಿಯೋ ಮಾಡಿರೋದು ಮರ್ತೋಗಿದೆ, ಹಾಗಾಗಿಬಿಟ್ಟು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ದೇವರ ದರ್ಶನ ಎಲ್ಲ ಮಾಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಪ್ರಜ್ಜು ಮತ್ತು ನಾನು ಇಬ್ಬರೇ ಹೋಗಿದ್ದೀವಿ. ಬೇಡ ಅಂದರೂ ಕೇಳಿಲ್ಲ ನಮ್ಮ ಪ್ರಜ್ಜು, ಹೋಗೋಣಂದರು. ಅದಕ್ಕೆ ನಾವು ಹೋಗಿದ್ದು ನಾಲ್ಕನೇ ದಿವಸ ಸ್ನೇಹಿತರೆ. ಮೂರನೇ ದಿವಸ ಒಂದನೇ ದಿವಸ ಹೋದರೆ ಇನ್ನೂ ಕ್ಯೂ ಜಾಸ್ತಿ ಇರುತ್ತೆ. ನಾವು ಪ್ರಜ್ಜುಗೆ ಸ್ಕೂಲ್ ಇತ್ತು, ಹಾಗಾಗಿಬಿಟ್ಟು ಹೋಗೋಕ್ಕಾಗಲಿಲ್ಲ. ನಾಲ್ಕನೇ ದಿವಸ ಪ್ರಜ್ಜುಗೆ ಸ್ಕೂಲ್ ರಜೆ ಇತ್ತು, ಹಾಗಾಗಿಬಿಟ್ಟು ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣಂತ ಜಾತ್ರೆ ಸುತ್ತಾಡ್ಕೊಂಡು ಬರೋಣ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಡಲೆಕಾಯಿ ಪರಿಷೆ ಅಂದರೆ ಇದು ಕಡಲೆಕಾಯ್ದು ಜಾತ್ರೆ ಅಂತ ಹೇಳ್ತಾರೆ, ಹಾಗಾಗಿಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ನಾವು ಬರ್ತಾ ಇರೋದು ಇದು ಮೂರನೇ ವರ್ಷ ಸ್ನೇಹಿತರೆ. ನಾನು ಫಸ್ಟು ಗೊತ್ತಿರಲಿಲ್ಲ, ಎರಡು ವರ್ಷ ಜಾತ್ರೆಗೆ ಬಂದಿದ್ದೆ. ಫಸ್ಟ್ ಬಂದುಬಿಟ್ಟು ವರ ಜಿ ಎಮ್ ಎಲ್ ಬೂ ಜೊತೆ ಬಂದಿದ್ದೆ ನಾನು, ಆಶಾ ಸಿಸ್ಟರು ಎಲ್ಲರೂ ಸೇರಿ ಫಸ್ಟ್ ಟೈಮ್ ಹೋಗಿದ್ವಿ. ನೆಕ್ಸ್ಟ್ ಟೈಮು ಬೂ ಮತ್ತು ಪ್ರಜ್ಜು ನಾವು ಎಲ್ಲ ಹೋಗಿದ್ದೀವಿ, ಮೂರೇ ಜನ. ಈ ಸತಿ ಸ್ವಲ್ಪ ಬೂ ಬಂದಿಲ್ಲ, ಹಾಗಾಗಿಬಿಟ್ಟು ಪ್ರಜ್ಜು ನಾವು ಇಬ್ಬರು ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೀವಿ. ನೋಡಿ, ಅಲಂಕಾರ, ಲಿಂಗ ಅಲಂಕಾರ ಹೂವಿಂದ ದೇವಸ್ಥಾನ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ವರ್ಷ ವರ್ಷ ಈ ಥರ ಇರುತ್ತೆ ಅಂತೆ ಸ್ನೇಹಿತರೆ. ಇಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಎಲ್ಲಿಂದ ಎಲ್ಲಿಂದ ತುಂಬ ದೂರಿಂದ ಜನಗಳು ಬರ್ತಾರೆ ಸ್ನೇಹಿತರೆ ಈ ದೇವರ ದರ್ಶನ ಮಾಡೋಕ್ಕೆ. ಅಂದರೆ ಕಡಲೆಕಾಯಿ ಪರಿಷೆ ಅಂದ್ರೆ ಅಭಿಷೇಕ ಎಲ್ಲ ಮಾಡ್ತಾ ಇರೋದು, ಕಡಲೆಕಾಯಿಂದ ಅಭಿಷೇಕ ಮಾಡ್ತಾರೆ ಸ್ನೇಹಿತರೆ ಗಣೇಶನಿಗೆ. ಅಲಂಕಾರವು ಅಭಿಷೇ ಕಡಲೆಕಾಯಿಂದ ಮಾಡಿರ್ತಾರೆ. ಅದೆಲ್ಲ ನಮಗೆ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಸ್ನೇಹಿತರೆ, ಯಾಕಂದರೆ ಫೋನ್ ಇಡೋಕ್ಕೆ ಬಿಡಲ್ಲ, ಪೊಲೀಸವರು ಇರ್ತಾರಲ್ಲ, ಹಾಗಾಗಿಬಿಟ್ಟು ಫೋನ್ ಇಡೋಕ್ಕೆ ಬಿಡಲ್ಲ. ದೇವರ ದರ್ಶನ ಮುಗಿಸ್ಕೊಂಡು ನೋಡಿ ಈಚೆ ಬಂದಿದ್ದೀವಿ ಸ್ನೇಹಿತರೆ. ಅಂದರೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರಜ್ಜು ನಾವು ಎಂಜಾಯ್ ಮಾಡಿದ್ದೀವಿ ಸ್ನೇಹಿತರೆ. ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಆಮೇಲೆ ಇಲ್ಲೂ ಕಡಲೆಕಾಯಿ ಮಾರ್ತಾ ಇರೋದು, ಮತ್ತು ಕಡಲೆಕಾಯಿ ಸುಡ್ತಾ ಇರೋದು, ಕಡಲೆಕಾಯಿ ತೂಕ ಹಾಕ್ತಾ ಇರೋದು, ಪ್ರತಿಯೊಂದು ಅದರ ಬಗ್ಗೆ ವಿಡಿಯೋಗಳು ಇದರಲ್ಲಿ. ಆ ಕಡೆ ಹೋಗೋಕೆ ಹತ್ರ ಇರಲಿಲ್ಲ ಸ್ನೇಹಿತರೆ, ಹಾಗಾಗ್ಬಿಟ್ಟು ಸ್ವಲ್ಪ ದೂರದಿಂದ ವಿಡಿಯೋನ ಮಾಡ್ಕೊಂಡಿದ್ದು. ನೋಡಿ, ಕಡಲೆಕಾಯಿ ಸುಡ್ತಾ ಇರೋದು, ಮತ್ತು ಮಕ್ಕಳಿಗೆ ಆಟ ಆಡುವಂಥ ಚಕ್ರಗಳಿದೆ. ಯಾವ ಥರ ಬೇಕು ಆ ಥರ ಚಕ್ರಗಳು ಮಕ್ಕಳಿಗೂ ಇಲ್ಲಿ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಆಟ ಆಡೋಕ್ಕೆ ಒಂಥರ ಮಕ್ಕಳಿಗೆ ಇದು ಜಾತ್ರೆ ಅನ್ನೋದೇ ಮಕ್ಕಳಿಗೋಸ್ಕರ ಅಂತ ಅನ್ಬೋದು. ನೋಡಿ, ಇಲ್ಲಿ ಕಡಲೆಕಾಯಿ ರೇಟ್ ಎಷ್ಟು ಅಂತ ಕೇಳ್ತಾ ಇರೋದು, ಆಮೇಲೆ ಕಡಲೆಕಾಯಿ ಮಾರ್ತಾ ಇರೋದು, ಪ್ರತಿಯೊಂದೆಲ್ಲ ಆ ಥರ ಚಿತ್ರಗಳು ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ನೀವು ನೋಡಿ, ನಾವು ಇಲ್ಲಿ ಆಚೆ ಬಂದೀವಿ. ದೇವರ ದರ್ಶನ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಈಚೆ ಬಂದಮೇಲೆ ಇವಾಗ ಜಾತ್ರೆ ಸುತ್ತಾಡಬೇಕಲ್ವಾ ಫ್ರೆಂಡ್ಸ್. ಇವಾಗ ಈಚೆ ಬಂದೀವಿ ನೋಡಿ, ಪ್ರಜ್ಜು ನಾನು ಇಬ್ಬರೇ ಓಡಾಡ್ತಾ ಇರೋದು. ಇನ್ನು ಫ್ರೆಂಡ್ಸ್ ಜೊತೆ ಇದ್ದರೆ ಇನ್ನೂ ಎಂಜಾಯ್ ಮಾಡಬಹುದಾಗಿತ್ತು. ಆಮೇಲೆ ನಮ್ಮ ಮನೆಯವರು ಬಂದಿಲ್ಲ, ನಮ್ಮ ಮನೆಯವರು ಡ್ಯೂಟಿ ಇತ್ತು, ಹಾಗಾಗಿಬಿಟ್ಟು ಡ್ಯೂಟಿಗೆ ಹೋಗ್ಬಿಟ್ಟಿದ್ರು. ಡ್ಯೂಟಿಯಿಂದ ಬರೋದು ಅವ್ರು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ನಮ್ಮ ಪ್ರಜ್ಜು ಹೋಗಿ ಜಾತ್ರೆಯನ್ನು ಸುತ್ತಾಡ್ಕೊಂಡು ಬರ್ತಾಯಿದ್ವಿ ಸ್ನೇಹಿತರೆ. ನೋಡಿ ಇವಾಗ ಒಂಥರ ತುಂಬ ಚೆನ್ನಾಗಿರುತ್ತೆ ಈ ದೇವಸ್ಥಾನ ದರ್ಶನ ಮಾಡಿಬಿಟ್ರೆ ಒಂಥರ ಖುಷಿ ಅನಿಸುತ್ತೆ ಅಂತ ಹೇಳ್ಬೋದು. ಇದು ವರ್ಷ ವರ್ಷ ಇರುತ್ತಲ್ವ ಕಡಲೆಕಾಯಿ ಜಾತ್ರೆ. ಜನ ನೋಡಿ ಸ್ನೇಹಿತರೆ, ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ತುಂಬ ಜನ ಇರ್ತಾರೆ ಸ್ನೇಹಿತರೆ. ಇಲ್ಲಿ ಜಾತ್ರೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ. ಮತ್ತು ಇಲ್ಲಿ ನೋಡಿ, ಈ ಒಳಗಡೆ ಬಂದೀವಿ. ಅಂದರೆ ಆಟ ಆಡೋದ್ರಲ್ಲಿ ಮಕ್ಕಳಿಗೆ ಪ್ರಜ್ಜು ಏಂತ್ರಲ್ಲಿ ಕುತ್ಕೊತಾನಂತ ಗೊತ್ತಿಲ್ಲ, ಮ ಒಳಗಡೆ ಕರ್ಕೊಂಬಂದ. ಅದಕ್ಕೆ ನೋಡ್ತಾ ಇದ್ದೀವಿ. ಚಕ್ರ ಥರ ಇದೆ, ಆಮೇಲೆ ಟ್ರೈನ್ ಥರ ಇದೆ, ಮತ್ತು ಏ ಆಟ ಆಡೋದು ನೋಡಿ ಹೆಲಿಕಾಪ್ಟರ್ ಥರ ಇದೆ. ಎಲ್ಲ ಒಂಥರ ಸುತ್ತಾಡ್ಕೊಂಡು ಮಕ್ಕಳಿಗೆ ಎಂಜಾಯ್ ಮಾಡೋಗೋಸ್ಕರ ಇದೆಲ್ಲ ನೋಡಿ ಚೆನ್ನಾಗಿರುತ್ತೆ. ನೋಡಿ ಟ್ರೈನ್ ಬಂತು ಸ್ನೇಹಿತರೆ. ಟ್ರೈನಲ್ಲಿ ದೊಡ್ಡವರು ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಟ್ರೈನಲ್ಲಿ ನಾನು ಪ್ರಜ್ಜು ಕುತ್ಕೋಬೇಕಂತ ಅಂದ್ಕೊಂಡಿದ್ದೀವಿ. ನಾನು ಬೇಡಪ್ಪ, ನಾನು ಕುತ್ಕೊಳ್ಳಲ್ಲ ಅಂದೆ. ಇಲ್ಲಿ ಬಂದು ನೋಡಿ ಒಂದು ಗೇಮ್ ಆಟ ಆಡಿಸ್ತಾರೆ. ಐವತ್ತು ರೂಪಾಯಿ ಕೊಟ್ಟರೆ ಇಷ್ಟು ಗಿಫ್ಟ್ ಅಂತ ಇರುತ್ತೆ. ಅಂದರೆ ಟ್ರೈ ಮಾಡ್ತೀನಂತ ನಮ್ಮ ಪ್ರಜ್ಜು ಹಾಕ್ತಾಯಿದ್ದ, ಒಂದು ಬೀಳಲಿಲ್ಲ ಸ್ನೇಹಿತರೆ. ಟ್ರೈ ಮಾಡ್ತಾಯಿದ್ದೆ ನಮ್ಮ ಪ್ರಜ್ಜು, ನಾನು ಬೇಡ, ನಾನು ಯಾವುದ್ರಲ್ಲಿ ಕುತ್ಕೊಳ್ಳಲ್ಲ, ನನ್ನ ಇದು ಆಡಿಸು ಅಂತ. ಅದಕ್ಕೆ ಆಟ ಆಡೋಕ್ಕೆ ಅಂತ ಕೊಟ್ಟಿದ್ದೆ ನಮ್ಮ ಪ್ರಜ್ಜುಗೆ. ಆಟ ಆಡ್ತಾಯಿದ್ರೆ ನೋಡಿ ಯಾವುದ್ರಲ್ಲೂ ಬೀಳಲ್ಲ, ಅದೇನಂತ ಗೊತ್ತಿಲ್ಲ. ಹಾಕ್ತಾಯಿದ್ದ ಹಂಗು ಒಂದರಲ್ಲಿ ಬೀಳುತ್ತಾ ಎರಡರಲ್ಲಿ ಬೀಳುತ್ತಾ ಅಂತ ಸ್ವಲ್ಪದ್ರಲ್ಲೇ ಮಿಸ್ ಆಗ್ತಾಯಿತ್ತು. ಇಲ್ಲಿಂದ ಈಚೆ ಬಂದೀವಿ ನೋಡಿ. ಇಲ್ಲಿ ಶ್ರೀ ಗೋವಿಂದ ಅಂತ ಇದು ಬೆಟ್ಟ ಥರ ಮಾಡಿದ್ದಾರೆ. ಒಂಥರ ಒಳಗಡೆ ಹೋಗುನಂದರೆ ನಮ್ಮ ಪ್ರಜ್ಜು ಭಯಪಟ್ಬಿಟ್ಟು ಬರಲಿಲ್ಲ. ಶ್ರೀ ಪೃಥ್ವಿಗೆ ವಿದ್ಯಾಪೀಠ ಅಂತ ಚೆನ್ನಾಗಿ ಇದೆ, ನೋಡುತ್ತಾ ಇರ್ಬೋದು. ಇಲ್ಲೇ ಗೊಂಬೆಗಳು ನೋಡಿ ಹೇಗಿದೆ, ನಮಗೂ ಡೆಕೋರೇಷನ್ ಮಾಡಿರ್ತಾರೆ ಅಲ್ವಾ, ಗೊಂಬೆಗಳು ನೋಡಿ ಜೋಡಿಸಿ ಎಷ್ಟು ಚೆನ್ನಾಗಿಟ್ಟಿರ್ತಾರೆ. ಮತ್ತೆ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದೆವು ಸ್ನೇಹಿತರೆ. ಮನೆಗೆ ಬಂದಮೇಲೆ ನೋಡಿ ನಾನು ಮನೆಗೆ ತಂದಿರುವಂಥ ಜಾತ್ರೆಯಿಂದ ಐಟಮ್ಗಳು ತೋರಿಸ್ತಾ ಇದ್ದೀನಿ. ಕಡಲೆಪುರಿ ಪ್ರಸಾದ ಅಂತ ತಗೊಂಬಂದೆ. ಇಲ್ಲಿ ಸ್ವಲ್ಪ ಮಿಕ್ಸ್ಚರ್ ತಗೊಂಬಂದೆ ನೋಡಿ. ನಾನು ಯಾವುದೇ ಜಾತ್ರೆಗೆ ಹೋದರೂ ಕಡಲೆಕಾಯಿ ಮಿಶ್ ಮಿ ಕಡಲೆಪುರಿ ಮಿಕ್ಸ್ಚರ್ ಇರುತ್ತೆ. ಮತ್ತು ಕಡಲೆಕಾಯಿ ತಗೊಬಂದೆ. ಆ ಜಾತ್ರೆಗೆ ಹೋದರೆ ಕಡಲೆಕಾಯಿ ತಗೊಂಡು ಬರಲೇಬೇಕು, ಕಡಲೆಕಾಯಿ ಜಾತ್ರೆ ಇರೋದಲ್ವ, ಹಾಗಾಗಿಬಿಟ್ಟು. ಮತ್ತು ನಾನು ಒಂದು ಹ್ಯಾಂಡ್ ಬ್ಯಾಗ್ ತಗೊಂಡೆ, ಅಂದರೆ ಸೈಡ್ ಬ್ಯಾಗ್ ತಗೊಂಡೆ, ಚಿಕ್ಕದಾಗಿತ್ತು. ನಾನೇ ಜಾಸ್ತಿ ತಗೊಳಕ್ಕೆ ಹೋಗಿಲ್ಲ ಸ್ನೇಹಿತರೆ, ಸುಮ್ಮನೆ ಪ್ರಜ್ಜು ಸುತ್ತಾಡ್ಸ್ಕೊಬರಕ್ಕೆ ಹೋಗಿದೆ. ಮತ್ತು ನೋಡಿ ಬಾಚನ್ಗೆ ನೇಲ್ ಪಾಲೀಸು, ಸ್ಪೂನು, ತಲೆ ಬಾಚೋದು ಕ್ಲಿಪ್ಪು, ಮತ್ತು ಏನು ಬೇಕು ಅಷ್ಟೇ ಸ್ವಲ್ಪನೇ ತಗೊಬಂದಿದ್ದು. ಪ್ರಜ್ಜುನು ಏನೂ ತಗೊಂಡಿಲ್ಲ. ನಾನೇ ಕರ್ಚಿಪು, ನೇಲ್ ಪಾಲೀಸು ಇಷ್ಟೇ ಮಾತ್ರ ತೊಗೊಂಡಿದ್ದು ಸ್ನೇಹಿತರೆ. ನಾವು ಫುಲ್ ಎಂಜಾಯ್ ಮಾಡಿದ್ದೇವೆ ಸ್ನೇಹಿತರೆ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.